இச்சுக்கு இங்க கன்னட பத்திரிகை நூறு கோட்டி ஜன ஜனசிய இது நூற நல்ல அதில் நூறு கோட்டி ஜன கண்ட் கய்கேனே இல்ல கண்ட ஆயே இல்ல ஏனத்த வரதி கொட்டி அது ಮಾಡಿ ವರದಿ ಕೊಟ್ಟಿರ್ತಕ್ಕಂಥದ್ದು ಮೊದಲ ವರ್ಗದಲ್ಲಿ ಅಂದರೆ ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಮೊದಲನ ವರ್ಗದಲ್ಲಿ ಮೂರು ಕೋಟಿ ಕುಟುಂಬಗಳಲ್ಲಿ ಸುಮಾರು ಹದಿನಾಲ್ಕು ಕೋಟಿ ಜನರು ಇದ್ದಾರೆ ಮೂರು ಕೋಟಿ ಕುಟುಂಬಗಳಲ್ಲಿ ಹದಿನಾಲ್ಕು ಕೋಟಿ ಜನ ಇದ್ದಾರೆ ಅವರ ಸರಾಸರಿ ಆದಾಯ ವಾರ್ಷಿಕ ಆದಾಯ ಹದಿನೈದು ಸಾವಿರ ಡಾಲರ್ ಹದಿನಾಲ್ಕು ಕೋಟಿ ಜನರದ್ದು ಅಂದರೆ ಇಂಡಿಯನ್ ರುಪಿನಲ್ಲಿ ಎಷ್ಟಾಗ್ತದೆ ಅಂದರೆ ಹದಿಮೂರು ಲಕ್ಷ ಹದಿಮೂರು ಲಕ್ಷ ರೂಪಾಯಿ ಇದು ಮೂರು ಹದಿನಾಲ್ಕು ಕೋಟಿ ಜನರಿಗೆ ಆಮೇಲೆ ಏಳು ಕೋಟಿ ಕುಟುಂಬಗಳು ಮೂವತ್ತು ಕೋಟಿ ಜನ ಇದ್ದಾರೆ ಈ ವರ್ಗದಲ್ಲಿ ಇವರ ತಲಾ ಆದಾಯ ಮೂರು ಸಾವಿರ ಡಾಲರ್ ಮೂರು ಸಾವಿರ ಡಾಲರ್ ಅಂದರೆ ಇಂಡಿಯನ್ ರುಪಿನಲ್ಲಿ ಎರಡು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ ಇದು ಮೂವತ್ತು ಕೋಟಿ ಜನರು ಇನ್ನು ಉಳಿದ ನೂರು ಕೋಟಿ ಜನ ಇದೆಯಲ್ಲ ಇಪ್ಪತ್ತು ಪಾಯಿಂಟ್ ಐದು ಕೋಟಿ ಕುಟುಂಬಗಳು ಸುಮಾರು ನೂರು ಕೋಟಿ ಜನ ಆಯ್ತಾರೆ ಆಗ ಅವರಿಗೆ ತಲಾ ಆದಾಯ ಎಷ್ಟಪ್ಪ ವರ್ಷ ವಾರ್ಷಿಕ ಆದಾಯ ಅಂತಂದರೆ ಮೂರು ಸಾವಿರ ಡಾಲರ್ ಮೂರು ಸಾವಿರ ಡಾಲರ್ ಅಂದರೆ ವಾರ್ಷಿಕ ಆದಾಯ ಇಂಡಿಯನ್ ರುಪಿನಲ್ಲಿ ಎಂಬತ್ತೇಳು ಸಾವಿರ ರೂಪಾಯಿ ತಿಂಗಳಿಗೆ ಏಳು ಸಾವಿರದ ಮುನ್ನೂರು ರೂಪಾಯಿ ಸೊ ದಿಸ್ ಇಸ್ ಬಿ ಸಾರಿ ಒಂದು ಸಾವಿರ ಡಾಲರ್ ಕರೆಕ್ಟ್ ಇವರ್ ಕರೆಕ್ಟ್ ಥ್ಯಾಂಕ್ ಯು ಫಾರ್ ದಿ ಕರೆಕ್ಷನ್ ಒಂದು ಸಾವಿರ ಡಾಲರ್ ಅಲ್ವಾ ಸೊ ದಿಸ್ ಇಸ್ ದಿ ಮೂರು ವರ್ಗಗಳನ್ನಾಗಿ ಮಾಡಿದ್ದಾರೆ ಅಧ್ಯಯನ ಮಾಡಿ ವರದಿ ಕೊಟ್ಟಿರ್ತಕ್ಕಂಥದ್ದು ಅಂದರೆ ಏಳು ಸಾವಿರದ ಮುನ್ನೂರು ರೂಪಾಯಿ ಏಳು ಸಾವಿರದ ಮುನ್ನೂರು ರೂಪಾಯಿ ಒಬ್ಬರಿಗೆ ಅವರು ಕೊಂಡ್ಕೊಳ್ಳಂಥ ಶಕ್ತಿ ಎಲ್ಲಿರ್ತದೆ ಹೊಟ್ಟೆ ಬಟ್ಟೆಗಿರ್ತದೆ ಮತ್ತೆ ಔಷಧಿ ಕೊಂಡ್ಕೊಳ್ಳೋಕ್ಕೂ ದುಡ್ಡಿರಲ್ಲ ಅವ್ರ ಹತ್ರ ಕಾಯಿಲೆ ಬಂದರೆ ಔಷಧಿ ಕೊಂಡ್ಕೊಳ್ಳೋಕ್ಕೂ ದುಡ್ಡಿರಲ್ಲ ಆ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಅವರು ಈ ವರ್ಗ ನೂರು ಕೋಟಿ ಜನ ಈ ನೂರು ಕೋಟಿ ಜನ ಮತ್ತೆ ನೂರ ನಲವತ್ಮೂರು ಕೋಟಿ ಸಮಾನತೆ ಬರಬೇಕು ಮುಖ್ಯವಾಹಿನ ಬರಬೇಕು ಅಂತೆಲ್ಲ ನಾವು ಭಾಷಣ ಮಾಡ್ತೀವಲ್ಲ ಹೆಂಗ್ ಬರಕ್ಕೆ ಸಾಧ್ಯ ಆಗ್ತದೆ ಅದಕ್ಕೋಸ್ಕರನೇ ನಾವು ಆರ್ಥಿಕ ಪ್ರಜಾಪ್ರಭುತ್ವ ಕೊಡಲಿಕ್ಕೆ ಸಾಮಾಜಿಕ ಪ್ರಜಾಪ್ರಭುತ್ವ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಇದು ಒಂದು ಆ ದಿಸಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಈ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಒಂದು ಪ್ರಾಮಾಣಿಕ ಪ್ರಯತ್ನ